Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಲಾಗ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಏನು ಎತ್ತ ಅನ್ನೋದ್ರ ಬಗ್ಗೆ ತಮ್ಲೈನಲ್ಲಿ ಆಲ್ರೆಡಿ ನೀವು ನೋಡ್ಬಿಟ್ಟಿದ್ದೀರಾ, ಏನು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ. ತುಂಬ ಖುಷಿ ಖುಷಿಯಾದಂಥ ವಿಷಯ. ತುಂಬ ದಿನದ ನಂತರ ನಮ್ಮ ಮನೆಗೆ ಹೊಸ ಅತಿಥಿಯ ಆಗಮನ ಆಗಿದೆ. ಸೊ ಅತಿಥಿ ಅನ್ನೋದಕ್ಕಿಂತ ನಮ್ಮ ಒಂದು ಮುದ್ದು ಮುದ್ದು ಕಂದಮ್ಮನ ಆಗಮನ ಆಗಿದೆ. ಸೊ ಇಲ್ಲೇ ನಿಮಗೆ ಕ್ಲೂ ಗೊತ್ತಾಗೋಗುತ್ತೆ, ಸೊ <laughs> ಏನು ಎತ್ತ ಅಂತ. ಒನ್ಸ್ ಅಗೈನ್ ಎಲ್ರಿಗೂ welcome back to my channel. ತುಂಬ ಜನ ಕೇಳ್ತಾನೆ ಇದ್ರಿ, ಕೇಳ್ತಾನೆ ಇದ್ರಿ. ಫೋನ್ ಮಾಡಿದಾಗೆಲ್ಲನೂ ತುಂಬ ಜನ ಕೇಳ್ತಿದ್ರಿ, ಡೆಲಿವರಿ ಆಯಿತಾ, ಡೆಲಿವರಿ ಆಯಿತಾ ಅನ್ನೋದ್ರ ಬಗ್ಗೆ. ಸೊ ನನ್ನ ತಮ್ಮನ ಹೆಂಡತಿ ಮಗು ಡೆಲಿವರಿ ಆಗಿದೆ. ಸೊ ನಮ್ಮ ಮನೆಗೆ ಹೊಸ ಅತಿಥಿಯ ಆಗಮನವಾಗಿದೆ. ಸೊ ಅದು ತುಂಬ ತುಂಬ ಖುಷಿಯಾಗಿದೆ. ಈ ಒಂದು ಬ್ಲಾಗ್ನಲ್ಲಿ ಯಾವ ಮಗು ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ನನ್ನ ಸಂತೋಷನ, ನನ್ನ ಎಲ್ಲ ವಿಷಯನೂ ನಾನು ನಿಮ್ಮ ಜೊತೆನೇ ಶೇರ್ ಮಾಡೋಕ್ಕೆ ಇಷ್ಟಪಡೋವಂಥದ್ದು. ಯಾಕೆಂದರೆ ನನಗೆ ನೀವು ನನ್ನ ಮನೆಯವ್ರ ಥರ, ನನ್ನ ಫ್ಯಾಮಿಲಿ ಥರ, ನನಗೆ ಒಂದು ಹಿತೈಷಿ ಥರ. ಸೊ <laughs> ತುಂಬ ಖುಷಿಯಾದಂಥ ಕೆಲವೊಂದು ವಿಷಯಗಳು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ದುಃಖನೂ ಹೇಳ್ಕೊತೀನಿ, ಖುಷಿನೂ ಹೇಳ್ಕೊತೀನಿ, ಎಲ್ಲನೂ ಹೇಳ್ಕೊತೀನಿ. ಯಾರಿಗಿಷ್ಟ ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ. ಇಷ್ಟ ಆದವರು ಕಂಗ್ರ್ಯಾಚುಲೇಷನ್ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ, ಆ ಮಗುಗೆ ಆಶೀರ್ವಾದ ಮಾಡಿ. ಅಲ್ಲಿಂದನೇ ನೂರು ಕಾಲ ಚೆನ್ನಾಗಿರಲಿ, ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ನಿಮ್ಮ ಕಡೆಯಿಂದನೂ ಆಶೀರ್ವಾದ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಕಡೆಯಿಂದನೂ ಒಂದು ಆಶೀರ್ವಾದ ಮಾಡಿ, ಮಗು ಚೆನ್ನಾಗಿ ಖುಷಿ ಖುಷಿಯಾಗಿ ಬೆಳೀಲಿ ಅಂತ. ಸೊ ನಿಮಗೆ ಗೊತ್ತಿರೋ ಹಂಗೆ ನನ್ನ ತಮ್ಮನ ಹೆಂಡತಿಗೆ ಅಪ್ಪ ಅಮ್ಮ ಇಲ್ಲ. ಸೊ ನಿಮಗೆ ಗೊತ್ತಿದೆ ಆಲ್ರೆಡಿ, ನಾನೇ ಎಂಗೇಜ್ಮೆಂಟ್ ಮಾಡಿಸಿದ್ದು, ನನ್ನ ಮನೇಲೇ ಎಂಗೇಜ್ಮೆಂಟ್ ಆಯಿತು, ಮದುವೆ ಶಾಸ್ತ್ರ ಆಯಿತು, ಅರ್ಶಿನ ಶಾಸ್ತ್ರ, ಚಪ್ರದ ಶಾಸ್ತ್ರ ಎಲ್ಲ ಆಲ್ಮೋಸ್ಟ್ ನೋಡಿದ್ದೀರ. ನನ್ನ ಬ್ಲಾಗಲ್ಲಿ ಎಲ್ಲದರಲ್ಲೂ ಇದೆ, ಬೇಕಂದರೆ ಹೋಗಿ ಹಿಂದೆಗಡೆ ಎಲ್ಲ ನೋಡ್ಬೋದು. ಮದುವೆನೂ ನಾವೇ ನಿಂತ್ಕೊಂಡು ಮದುವೆ ಮಾಡಿಕೊಟ್ಟೆ. ಸೊ ಇದೆಲ್ಲದರ ಇದರಲ್ಲೂ ಜೊತೆಗೆ ಏನಂತ ಹೇಳಿದ್ರೆ, ಒಂದು ತಾಯಿ ಸ್ಥಾನದಲ್ಲಿ ನಾನು ನಿಂತು ನನ್ನ ತಮ್ಮನಿಗೆ ಮದುವೆ ಮಾಡಿಕೊಟ್ಟೆ. ಸೊ ನನ್ನ ಅಕ್ಕ ಮಗಳನ್ನ ಮದುವೆ ಮಾಡೋ ಥರ ಮಾಡಿದೆ. ಸೊ ಖುಷಿ ಅನಿಸುತ್ತೆ ನನಗೆ ಒಂದು ಇದರಲ್ಲಿ ತುಂಬ ಹ್ಯಾಪಿ ಆಯಿತು. ಯಾಕೆಂತ ಹೇಳಿದ್ರೆ, ತಾಯಿ ಅನ್ನುವಂಥದ್ದು ಒಂದು ಮೂಲ ಸ್ಥಾನ ಇದೆಯಲ್ಲ, ಅದು ಯಾವಾಗ ಬೇಕು ಹೆಣ್ಮಕ್ಳಿಗೆ ಅಂದರೆ, ತಾನು ತಾಯಿ ಆದಾಗ ಹೆಣ್ಮಕ್ಳಿಗೆ ಅದು ಯಾರೇ ಎಷ್ಟೇ ನೋಡಿಕೊಂಡ್ರು ತಾಯಿ ನೋಡ್ಕೊಳ್ಳೋಷ್ಟು ಪ್ರೀತಿ ಯಾರೂ ನೋಡ್ಕೊಳಕ್ಕಾಗಲ್ಲ, ನಿಜ ಅಲ್ವಾ? ಯಾಕೆಂತೇಳಿದ್ರೆ ಈ ಒಂದು ಬಸರ್ತನ, ಬಾಣ್ತನ, ಈ ಒಂದು ಟೈಮ್ನಲ್ಲಿ, ಪ್ರೆಗ್ನೆಂಟ್ ಟೈಮಲ್ಲಿ ತಾಯಿ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗ್ಬಿಡ್ತದೆ ಹೆಣ್ಮಕ್ಳು ಪಾಲ್ಗೆ ಅಂದರೆ ಒಂಥರ ಹೊರನೇ ಆಗ್ಬಿಟ್ಟಿರ್ತದೆ. ಯಾಕೆಂತೇಳಿದ್ರೆ ಅಲ್ಲಿ ನೋವಾಗ್ತಾ ಇದೆ, ಅಲ್ಲಿ ಕಷ್ಟ ಆಗ್ತಾ ಇದೆ, ಅಲ್ಲಿ ಒದ್ದಾಡ್ತಾ ಇದ್ದೀವಿ, ಏನಾದ್ರು ಸಮಸ್ಯೆ ಆಗ್ತಾ ಇದೆ ಅಂದಾಗ ನಮಗೆ ಕೂಗಿದಾಗ ನಮಗೆ ಗೊತ್ತಾಗೋದೇ ಅಮ್ಮ ಅನ್ನೋದು. ನಾವು ಅಮ್ಮ ಅನ್ನೋ ಫೀಲ್. ಯಾಕೆಂತೇಳಿದ್ರೆ ಆ ತಾಯಿ ನಮಗೆ ಪ್ರೊಟೆಕ್ಷನ್ ಆಗಿ ನಿಂತ್ಕೊಂಡು ನಮಗೆ ಇದಾಗಿ ಇದು ಮಾಡ್ತಾರೆ. ಸೊ ತಾಯಿ ಅನ್ನುವಂಥದ್ದು ತುಂಬ ಪಾತ್ರ ನಿರ್ವಹಿಸುತ್ತೆ ಈ ಒಂದು ಟೈಮ್ನಲ್ಲಿ. ಸೊ ತಾಯಿನೇ ಇಲ್ಲದೆ ಹೋದವರು ಎಷ್ಟೋ ಹೆಣ್ಮಕ್ಳಿದ್ದಾರೆ ಅಲ್ವಾ? ಎಷ್ಟು ಜನ ನಿಜವಾಗ್ಲೂ ಕಮೆಂಟ್ ಮಾಡಿ. ನಿಮ್ಗೆಲ್ಲರಿಗೂ ನಾನು ತಾಯಿಯಾಗಿರ್ತೀನಿ ಕಣ್ರಮ್ಮ. ಯಾಕೆಂತೇಳಿದ್ರೆ ನಿಜವಾಗ್ಲೂ ಅಂಥ ಟೈಮ್ನಲ್ಲಿ ನಾನು ನೆನೆಸ್ಕೊಳ್ಳಿ, ಫೋನ್ ಮಾಡಿ. ಖಂಡಿತವಾಗ್ಲೂ ನನ್ನ ನಂಬರು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರು. ಖಂಡಿತವಾಗ್ಲೂ ನೀವೇನಾದ್ರೂ ತಾಯಿ ಇಲ್ಲ, ನೀವು ಪ್ರೆಗ್ನೆನ್ಸಿ ಆಗಿದ್ದೀರಾ, ನಿಮ್ಗೆ ಯಾರು ಕೇರಿಂಗ್ ಇಲ್ಲ, ನೀವು ಮಾತಾಡೋಕ್ಕೆ ಯಾರೂ ಇದಿಲ್ಲ ಅಂದ ಖಂಡಿತ ತಾಯಿಂದ್ರ ನೀವು ನನಗೆ ಕಾಲ್ ಮಾಡಿ. ನಿಮಗೆ ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ಗೆ ಅಷ್ಟೇ ಮಾತಾಡ್ತೀನಿ, ನಿಮ್ಮ ಮನ್ಸಿಗೆ ಸಮಾಧಾನ ಆಗೋ ಹಂಗೆ ಮಾತಾಡ್ತೀನಿ, ಓಕೆನಾ? ಯಾವತ್ತೂ ನಾವಿಲ್ಲ ಅನ್ನೋ ವಸ್ತುನೇ ಜಾಸ್ತಿ ಹುಡುಕ್ತೀವಿ ಅಂತೆ. ನಮ್ಗೆ ಯಾವ್ದು ವಸ್ತು ಇಲ್ಲ ಅದನ್ನು ನಾವು ಜಾಸ್ತಿ ಹುಡುಕಿ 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 ಹೋಗ್ತೀವಿ. ಸೊ <laughs> ಆದರೆ ನನ್ನ ಲೈಫ್ನಲ್ಲಿ ನಾನು ತುಂಬ, ಅಂದರೆ ನಿಮ್ಗೆ ಗೊತ್ತಿದೆ, ನನ್ನೆಲ್ಲ ಜೀವನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಯಾಕೆಂದರೆ ನನ್ನ ಬುದ್ಧಿ ಬರೋಷ್ಟರಲ್ಲಿ ನನ್ನ ತಂದೆ ತೀರ್ಕೊತಾರೆ. ನನ್ನ ಬುದ್ಧಿ ಬಂದು ನಾನು ಬೆಳೆಯೋಷ್ಟರಲ್ಲಿ ನನ್ನಮ್ಮ ಕೆಲಸ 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 ಅಂದ್ಬಿಟ್ಟು ಪಾಪ ಅವರು ಅಂಗಡಿ, ಯಾಕೆಂದರೆ ನಮ್ಮ ಮಕ್ಕಳು ಸಾಕಬೇಕು. ನಮ್ಮ ತಂದೆ ಚಿಕ್ಕ ವಯಸ್ಸಲ್ಲೇ ತೀರೋಗಿದ್ದರಿಂದ ಮಕ್ಕಳು ಸಾಕಬೇಕು, ಮಕ್ಳ ಜವಾಬ್ದಾರಿ ಎಲ್ಲ ಇರುತ್ತೆ ಅವ್ರ ಹೆಗಲ ಮೇಲೆ. ನಮ್ಮದೇ ಅಂಗಡಿ ಇರುತ್ತೆ, ಚಿಲ್ಲರೆ ಅಂಗಡಿಗೆ ಹೊರಟೋಗ್ತಾರೆ. ಬೆಳಗ್ಗೆ ಬಿಟ್ಟು ಹೋದರೆ ಇನ್ನು ತಿರ್ಗಾ ಅವ್ರು ಬರೋದೇ ಮಧ್ಯಾಹ್ನ. ತಿರ್ಗಾ ಮಧ್ಯಾಹ್ನ ಬರ್ತಾರೆ, ತಿರ್ಗಾ ಮಧ್ಯಾಹ್ನ ನಾನು ಸ್ಕೂಲ್ ಮುಗಿಸ್ಕೊಬರೋಷ್ಟ್ರಲ್ಲಿ ಅವ್ರು ಹೊರ್ಟೋಗಿರ್ತಾರೆ. ತಿರ್ಗಾ ಅವ್ರು ಬರ್ತಾರೆ, ನಾನು ಊಟ ಮಾಡಿ ಮಲ್ಕೊಂಡಿರ್ತೀನಿ. ಅವಾಗ ಬಂದು ತಿರ್ಗಾ ಕರ್ಕೊಂಡೋಗಿ ಮಲಗಿಸಿ, ಬೆಳಗ್ಗೆ ಎದ್ದು ಬೆಳಗ್ಗೆ ಒಂದು 1 ಅವರ್ 2 ಅವರ್ ನಮ್ಮ ಅಮ್ಮನ ಜೊತೆ ಇರ್ತಿದ್ದೆ. ಸೊ ಅಂದರೆ ತಾಯಿ ಸೆಂಟಿಮೆಂಟು, ತಾಯಿ ಪ್ರೀತಿ ಇದನ್ನೆಲ್ಲ ಆ್ಯಕ್ಚುಲಿಯಾಗಿ ನಾನು ಅನುಭವಿಸೇ ಇಲ್ಲ. ಯಾಕೆಂದರೆ ಅದು ಅನುಭವಿಸೋಕ್ಕೆ ಪಾಪ ನಮ್ಮಮ್ಮನೂ ಫ್ರೀ ಇರಲಿಲ್ಲ. ಯಾಕೆಂದರೆ ಮಕ್ಳ ಜವಾಬ್ದಾರಿ, ಮಕ್ಳನ್ನ ಸಾಕಬೇಕು ಅನ್ನೋ ಒಂದು ಆ ಮೈಂಡ್ ಸೆಟ್ನಲ್ಲಿ ನನಗೆ ಅದು ಸಿಕ್ಕೇ ಇಲ್ಲ. ಈಗ ಎಷ್ಟೋ ಸತಿ ನಾವು ಓದಿದ್ದೆಲ್ಲ ನಿರ್ಮಲಾ ಕಾನ್ವೆಂಟ್, ಪಾಂಡವಪುರ. ಸೊ ಆ ಟೈಮ್ನಲ್ಲಿ ಎಷ್ಟೋ ಜನ ತಂದೆ ತಾಯಿಗಳು ಊಟ ತಗೊಬರೋರು, ಬಾಕ್ಸಲ್ಲೆಲ್ಲ ಊಟ ತಂದು ನನಗೆ ಅಷ್ಟು, ಯಾಕೆಂದರೆ ಯಾರಿಗೇ ಆಗಲಿ ತಾಯಿ ಅಂದ ತಕ್ಷಣನೇ ಅಳು ಬಂದ್ಬಿಡುತ್ತೆ. ಸಾರಿ ಸಾರಿ. ಎಲ್ಲ ಊಟ ತಂದ್ಬಿಟ್ಟು ಎಲ್ಲ ತಾಯಂದರು ಅವ್ರವ್ರ ಮಕ್ಳಿಗೆ ತಿನ್ಸೋರು. ಸೊ ಆ ಟೈಮ್ನಲ್ಲಿ ಸೊ ನಮ್ಮ ಆಂಟಿನೂ ಬರ್ತಿದ್ರು, ನಮ್ಮ ತಾಯಿ ತಂಗಿ. ಸೊ ಅವರು ಬಂದು ಅವ್ರ ಮಕ್ಕಳು ಇರ್ತಿದ್ರು. ಅವ್ರ ಮಕ್ಕಳು ನನ್ನ ಜೊತೆನೇ, ಕೊನೆಯವರು ಇಬ್ಬರು ನನ್ನ ಜೊತೆನೇ ಓದಿದ್ದು. ಅವರು ಬಂದು ತಿನ್ಸೋರು ಅವ್ರ ಮಕ್ಳಿಗೆ. ಬಟ್ ನನ್ಗೆ ಯಾವತ್ತೂ ತಿನ್ಸಿಲ್ಲ ಅವರು. ಅಂದರೆ ಚಿಕ್ಕಮ್ಮ ಅವರೆಲ್ಲ ಬಂದ್ಬಿಟ್ಟು ತಾಯಿ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರು ಯಾವತ್ತೂ ನನಗೆ ತಿನ್ಸಿಲ್ಲ, ತಿನ್ನಿಸ್ತಿರ್ಲಿಲ್ಲ. ಅವ್ರ ಮಕ್ಕಳಿಬ್ರು ಅವ್ರಿಗೆ ತಿನ್ನಿಸಿ ಇದು ಮಾಡಿ ಮುದ್ದು ಮಾಡಿ ತಿರ್ಗಾ ಸ್ಕೂಲ್ ಹತ್ರ ತೊಗೊಂಡೋಗಿ ಬಿಟ್ಬಿಟ್ಟು ಹೋಗ್ತಿದ್ರು. ಸೊ ಬಟ್ ಯಾವತ್ತೂ ನಮ್ಮಮ್ಮ ನನ್ನ ಒಂದು ದಿವಸನೂ ಪಾಪ ಊಟ ಎಲ್ಲ ಬಾಕ್ಸ್ಗೆ ಹಾಕಿ ಬೆಳಗ್ಗೆನೆ ಕೊಟ್ಬಿಡೋರು. ಅದು ಬಿಟ್ಟು ಯಾವತ್ತೂ ನನಗೆ ಒಂದು ದಿವಸನೂ ಸ್ಕೂಲ್ಗೆ ಊಟ ತಂದು ತಿನ್ಸಿರೋದು ಇಲ್ಲ. ಸೊ ನನ್ನ ಅಣ್ಣನ ಮದುವೆ ಆದಮೇಲೆ ನಮ್ಮ ಅತ್ತಿಗೆ ಒಂದು ಸ್ವಲ್ಪ ದಿನಕ್ಕಂಟ ನಮ್ಮ ಅತ್ತಿಗೆ ಊಟ ತಂದು ತಿನ್ನಿಸಿದ್ರು. ಸೊ ಅವ್ರ ಮಗು ಗಂಟ, ಅವ್ರ ಮಗು ಆದಮೇಲೆ ಸೊ ಮುಗೀತು ಅಲ್ಲೇ. ಇನ್ನು ಯಾವತ್ತೂ ನನಗೆ ಊಟ ತಂದು ತಿನ್ನಿಸಿರೋದು ಇಲ್ಲಕ್ಕೆ ಇಲ್ಲ. ಸೊ ನನ್ನ ಜೀವನದಲ್ಲಿ ತುಂಬ ನಾನು ಅಂದ್ಕೊಂಡಿದ್ದು ಯಾವುದೂ ನನ್ನ ಅನುಭವಿಸೇ ಇಲ್ಲ, ನನಗೆ ಆ ಪ್ರೀತಿ ಅನ್ನೋದು ಸಿಕ್ಕಲೇ ಇಲ್ಲ. ಸೊ ಎಕ್ಸ್ಪೆಷಲಿ ಏನಂತ ಹೇಳಿದ್ರೆ, ನಾನು ಎಲ್ಲಿಂದ ಎಲ್ಲಿಗೆ ಹೊಟ್ಟೋದೆ ಟಾಪಿಕ್ಕು. ಸೊ ಬಾಣ್ತಿ ನಾವು ಬಸ್ರಿ ಆದಾಗ, ಇಲ್ಲ ಅಂದರೆ ಹೆಣ್ಮಕ್ಳು ಬಸ್ರಿ ಆದಾಗ, ಇಲ್ಲ ಬಾಣ್ತಿ ಆದಾಗ, ಸೊ ಮಕ್ಕಳು ಡೆಲಿವರಿ ಆದಾಗ ತಾಯಿ ಅನ್ನುವಂಥದ್ದು ತುಂಬ ಇರಲೇಬೇಕು. ಪಾಪ ಅದನ್ನಲ್ಲಿ ನನ್ನ ತಮ್ಮನ ಹೆಂಡತಿ ತುಂಬ ಪಾಪಾಚೆ ಮುಗ್ದೆ. ಸೊ ಅವಳಿಗೆ ಈ ಒಂದು ಭಾಗ್ಯ ಇಲ್ಲ. ಆದರೆ ಖಂಡಿತವಾಗ್ಲೂ ನಾನು ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿನ ಅವಳಿಗೆ ತಾಯಿ ಏನಿದೆ ಆ ತಾಯಿಯಾಗಿ ನಾನು ನೋಡೇ ನೋಡ್ತೀನಿ. ನನ್ನ ಕೈಯಿಂದ ಏನಾಗಬೇಕು, ಏನು ಮಾಡಬೇಕು, ನನ್ನ ಮಗಳಾಗಿ, ನನ್ನ ಮಗಳು ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗಳಾಗಿ ನನ್ನ ಮಗಳಿಗೆ ಏನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ ನಾನು ಬದುಕಿರೋ ಗಂಟ. ಸೊ ಯಾಕೆ ಅಂತ ಹೇಳಿದ್ರೆ, ಸೊ ತಾಯಿ ಅನ್ನೋಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನನಗೆ ಕೆಲವೊಂದು ದಿವಸದಲ್ಲಿ ಎಷ್ಟೋ ಜನ ಹೇಳೋರು, ಪ್ರೆಗ್ನೆನ್ಸಿ ಆದಾಗ ಈ ಥರ ಆಗುತ್ತೆ, ಹಿಂಗಾಗುತ್ತೆ, ಹಿಂಗಾಗುತ್ತೆ ಅಂತ ಎಷ್ಟೋ ಜನ ಕಷ್ಟ ಹೇಳ್ಕೊಂಡಾಗ ನಮ್ಗೆ ಅಷ್ಟು ಫೀಲ್ ಆಗ್ತಾ ಇರಲಿಲ್ಲ. ಸೊ ಇದು ನಾವು ನಿಜ ಜೀವನದಲ್ಲಿ ನಾವು ನೋಡಿದಾಗಲೇ ನಮ್ಗೆ ಅರ್ಥ ಆಗುತ್ತೆ. ಸೊ ಖಂಡಿತವಾಗ್ಲೂ ಹೆಣ್ಣಿಗೆ ಕೈ ಮುಗಿಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಮಗುನ ಭೂಮಿಗೆ ತರೋಕ್ಕೆ ಎಷ್ಟು ಇದು ಮಾಡ್ತಾಳೆ. ಪ್ರತಿಯೊಬ್ಬರು ಗಂಡು ಮಕ್ಳು ಯಾರಾದರೂ ದಯವಿಟ್ಟು ನೋಡ್ತಾ ಇದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ನೀವು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಾವು ತಾಯಂದ್ರನ್ನ ವಯಸ್ಸಾದ ತಕ್ಷಣ ನಾವು ದೂರ ತಳ್ತೀವಿ, ಬಟ್ ನಮ್ಮನ್ನು ಭೂಮಿಗೆ ತಂದಿರ್ತಾರೆ.
ಅಲ್ವಾ? ನಾವೊಂದು ತಾಯಿಯ, ಅವ್ರ ತಾಯಿಯಾಗಿ ನಮಗೆ ಸಾಕಿರ್ತಾರೆ, ಸಲಗಿರ್ತಾರೆ. ಸೊ ತಂದೆ ಒಂದು ಪಕ್ಷ ಯಾವತ್ತು ಊಟಕ್ಕೆ ದುಡ್ಡು ತಂದು ಕೊಡದೆ ಹೋದ್ರೂ ತಾಯಿ ತಾನು ತಿನ್ನೋ ಊಟದಲ್ಲಿ ಅರ್ಧ ಪಾಲನ್ನ ತನ್ನ ಮಗುಗೆ ತಿನ್ನಿಸ್ಬಿಟ್ಟು ಮಲಗಿಸ್ತಾಳೆ. ಸೊ ಅದಕ್ಕೆ ತಾಯಿನ ಯಾವತ್ತೂ ಇದರಲ್ಲಿ ದೂರ ತಳ್ಳಕ್ಕೆ ಹೋಗಬೇಡಿ. ಬಟ್ ನಿಮಗೆ ತಾಯಿ ಸ್ಥಾನ, ತಾಯಿ ನೋಡೋಕ್ಕೆ ತುಂಬ ಕಷ್ಟ ಆಗ್ತಾನೇ ಇಲ್ಲ ಅಂತೇಳಿದ್ರೆ ಖಂಡಿತವಾಗ್ಲೂ ನಮ್ಮಂಥವ್ರಿಗೆ ಯಾರಿಗಾರು ಕೇಳ್ಕೊಳ್ಳಿ. ನಾನು ನಿಜವಾಗ್ಲೂ ಅಂಥವ್ರನ್ನ ನಾನೇ ನೋಡ್ಕೊತೀನಿ. ನಮ್ಮಂಥವ್ರ ತೋರ್ತೋಕೆ ಬಿಟ್ಬಿಡಿ, ನಾವು ಸಾಕೊಂತೀವಿ ಬೇಕಾದ್ರೆ. ನಿಮಗೆ ಯಾವತ್ತು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ಮಕ್ಕಳು ನಿಮ್ಮ ಮಾಡಿದ್ನ ನಿಮ್ಮ ಮಕ್ಕಳು ನಿಮ್ಮನ್ಗೆ ಮಾಡಿದಾಗ ನಿಮ್ಗೆ ಅದು ಗೊತ್ತಾಗುತ್ತೆ. ನಾವು ನಮ್ಮ ತಾಯಿ ಜೊತೆ ಯಾವ ಥರ ಮಾಡ್ದೋ ಅದೇ ಪ್ರತಿಫಲ. ಕರ್ಮ is back. ನೀವು ಮಾಡಿದ್ದು ಈಗ ನಿಮ್ಮ ತಂದೆ ತಾಯಿನ ನೀವು ನೋಡಿಕೊಂಡ್ರೆ ನಿಮ್ಮ ಮಕ್ಕಳಿಗೂ ಅದು ಬರುತ್ತೆ, ಆ ಬುದ್ಧಿ ಬರುತ್ತೆ. ಅವರು ಅವಾಗ ನಿಮ್ಮನ್ನು ನೋಡ್ಕೊತಾರೆ ನೀವು ವಯಸ್ಸಾದ ಕಾಲಕ್ಕೆ, ಓಕೆನಾ? ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಸಹ ನೋಡ್ಕೊಳ್ಳಲ್ಲ. ಇದನ್ನು ಮನಸ್ಸಲ್ಲಿಟ್ಕೊಳ್ಳಿ, ಗಮನದಲ್ಲಿಟ್ಕೊಳ್ಳಿ. ಯಾವತ್ತೇ ಆಗಿರಲಿ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಯಿಂದ ಹೆಂಗೆ ಇದು ಮಾಡ್ತೀರಾ ಹಾಗೆ ನಿಮ್ಮ ತಂದೆ ತಾಯಿಗಳು ಮಾಡಿರ್ತಾರೆ. ಅವ್ರನ್ನ ನೀವು ನೋಡ್ಕೊಳ್ಳೋದ ಕಷ್ಟದಲ್ಲಿ ನಿಮ್ಮ ಮಕ್ಕಳು ಅದನ್ನೇ ಕಲಿತಾರೆ. ಅದನ್ನೇ ಕಲ್ತ್ಕೊಂಡು ನಾಳೆ ದಿವಸ ಅವ್ರೂ ಅದೇ ಥರ ಪಾಲನೆ ಮಾಡ್ತಾರೆ. ಬೀದಿಗೆ ಬೀಳೋರು ಯಾರು? ನೀವೇ ತಾನೇ. ಸೊ ಇದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟೇ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಜಾಸ್ತಿ ಇದಿಲ್ಲ. ನಮ್ಮ ಮನೆಗೆ ನಮ್ಮ ತಾಯಿ ರೂಪದಲ್ಲಿ, ಈಗ ನನ್ನ ತಾಯಿ ಇಲ್ಲ, ನನ್ನ ತಾಯಿ ತೀರೋದ್ರು. ಸೊ ನನ್ನ ತಮ್ಮನ ಮಗು ರೂಪದಲ್ಲಿ ನನ್ನ ಮನೆಗೆ ತಿರ್ಗಾ ಬಂದಿದ್ದಾಳೆ ನನ್ನಮ್ಮ, ನನ್ನ ತಾಯಿ. ನಮ್ಮ ತಾಯಿ ತಿರ್ಗಾ ನನ್ನ ತಮ್ಮನ ಹೊಟ್ಟೆಲಿ ಹುಟ್ಟು ಬಂದಿದ್ದಾಳೆ. ಸೊ ನಾನು ಅಂದ್ಕೊಂಡಿದ್ದೀನಿ ನನ್ನ ಮನೆಗೆ ನಮ್ಮಮ್ಮ ತಿರ್ಗಾ ಬಂದರು, ಖುಷಿ ಅನಿಸುತ್ತೆ. ಒಂದು ಕಡೆ ದುಃಖ, ಅಳು, ಆ ಫೀಲ್ ಜೊತೆಗೆ ಸಂತೋಷವಾದ ವಿಷಯನೂ. ಯಾಕೆ ಅಂತ ಹೇಳಿದ್ರೆ ಮಗು ಆಯಿತು, ಅದು ಹೆಣ್ಮಗುನೇ ಆಯಿತು. ಹೆಣ್ಮಗು ಆಗ್ಬಂಥದ್ದು ಕೋಟಿಗೊಬ್ಬರಿಗೆ ಕಣ್ರಿ. ಹೆಣ್ಮಗು ಆಯ್ತದೆ ಅಂತ ಹೇಳಿದ್ರೆ ಅವ್ನು ಪುಣ್ಯವಂತ ಅಂತ. ಏಕೆಂದರೆ ಈ ಕನ್ಯಾದಾನ ಮಾಡೋದಿದೆಯಲ್ಲ, ಅದು ಹೆಣ್ಮಕ್ಳು ಎತ್ತೋರ್ಗೆ ಮಾತ್ರ ಇರೋದು. ಸೊ ಆ ಭಾಗ್ಯ ಇರೋದು ಹೆಣ್ಮಕ್ಳು ಎತ್ತಿರೋರ್ಗೇನೆ. ನಾವು ಅನ್ಕೊಂತೀವಿ ಗಂಡ್ಮಕ್ಳು ಅದು ಏನೂ ಇಲ್ಲ, ವೇಸ್ಟ್. ಹೆಣ್ಮಕ್ಳೇ ನಾಳೆ ದಿವಸ ನೀವು ಸತ್ತಾಗ ಒಂದು ತೊಟ್ಟು ಕಣ್ಣೀರು ಹಾಕೋದು ಹೆಣ್ಮಕ್ಳೇ. ಯಾಕೆಂದರೆ ಹೆಣ್ಣಿಗೆ ಜಲ್ದಿ ಅಟ್ರ್ಯಾಕ್ಷನ್ ಆಗುತ್ತೆ, ಜಲ್ದಿ ಒಂದು ಅನುಕಂಪ ಬರುತ್ತೆ. ತಂದೆ ತಾಯಿ ಅಂದ ತಕ್ಷಣನೇ ಏನೇ ಆಗಿರ್ಬೋದು, ಏನೇ ಮಾಡ್ಬೋದು, ಆದರೆ ತಂದೆ ತಾಯಿ ಅಂದ ತಕ್ಷಣ ಒಂದು ಇಡೀ ಪ್ರೀತಿ ಜಾಸ್ತಿನೇ ಇರುತ್ತೆ ಹೆಣ್ಮಕ್ಳಲ್ಲಿ. ಯಾಕೆಂದರೆ ಅದು ತಾಯಿ ಪ್ರೀತಿ ಅನ್ನೋದು, ತಂದೆ ಪ್ರೀತಿ ಅನ್ನೋದು ಸ್ವಲ್ಪ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಸೊ ನಿಮ್ಮ ಕಡೆಯಿಂದ, ಎಲ್ಲರ ಕಡೆಯಿಂದ ನನ್ನ ಮಗುಗೆ, ನಮ್ಮ ಈ ಮನೆಗೆ ಬಂದಿರುವಂಥ ಹೊಸ ಹೊಸ ಅತಿಥಿಗೆ ನಿಮ್ಮ ಕಡೆಯಿಂದ ಹಾರೈಸಿ ಆಶೀರ್ವಾದ ಮಾಡಿ, ನೂರಾರು ಕಾಲ ಖುಷಿ ಖುಷಿಯಾಗಿರಲಿ, ನೆಮ್ಮದಿಯಾಗಿರಲಿ ಅಂತ. ಸೊ ಎಲ್ರಿಗೂ ಹೋಗ್ಬಿಟ್ಟು ಬರ್ತೀನಿ, ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಮಗುಗೆ ಆಶೀರ್ವಾದ ಮಾಡಿ ಕಮೆಂಟ್ ಮಾಡಿಬಿಟ್ಟು. ಧನ್ಯವಾದ. Thank you, thank you so much. ಎಲ್ರಿಗೂ ಒಳ್ಳೇದಾಗಲಿ ಕಣ್ರಪ್ಪ.